ಕಾಂಗ್ರೆಸ್ನಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದೆ. ಕೊಡಗಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಾಗ ಕಾಂಗ್ರೆಸ್ನ MLA ಹಾಗೂ ಪೊನ್ನಣ್ಣವರು ಅವ್ರ ಹೆಸರು ಕೂಡ ಬರೆದು ಸಾವನ್ನ ಅಪ್ಪಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಆದರೆ FIR ಅಲ್ಲಿ ಅವ್ರ ಹೆಸರು ಯಾರ ಹೆಸರು ಬರೆದಿಲ್ಲ. ಯಾಕಂದ್ರೆ ಅವರು ಕಾಂಗ್ರೆಸ್ನವರು. ಕಾಂಗ್ರೆಸ್ ಆದ್ರೆ ಪಕ್ಷದಲ್ಲಿದ್ರೆ FIR ಗಳಲ್ಲಿ ಯಾರು ಬರೀತಕ್ಕಂಥದ್ದು ಅವ್ರ ಅಜೆಂಡಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ವಿರೋಧ ಪಕ್ಷ ಆದ್ರೆ ಯಾವುದೇ ಧೋರಣೆ ಇಲ್ಲ ಅಂದ್ರೆ ಕೂಡ ವಿರೋಧ ಪಕ್ಷಗಳಲ್ಲಿರ್ತಕ್ಕಂಥವ್ರನ್ನ ಬರೀಬೇಕು ಅಂತ ತೀರ್ಮಾನ ಮಾಡಿಕೊಂಡು ಅಧಿಕಾರನ ಕೈಗೆತ್ಕೊಂಡು ಮಾಡಿರ್ತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇದ್ದಾರೆ. ಇವತ್ತೇನು ಚಿಕ್ಕಬಳ್ಳಾಪುರಲ್ಲಿ ಇವತ್ತು ಒಬ್ಬ ಡ್ರೈವರು ಪಾಪ ಸಾಕಷ್ಟು ಹಣ ಸಾಲ ಮಾಡಿ ಏನು ಸರ್ಕಾರ ನೌಕರಿ ಪರ್ಮನೆಂಟ್ ಆಗಬೇಕು ಅಂತ ಪಾಪ ಕಾರ್ಯಕರ್ತರು ಆಸೆ ತೋರಿಸಿ ಅವ್ರ ಹತ್ರ ದುಡ್ಡು ತಿಂದಿರ್ತಕ್ಕಂಥದ್ದು ಇದು ಇವತ್ತು ಎಲ್ಲರಿಗೂ ಗೊತ್ತಾಗಿರ್ತಕ್ಕಂಥ ವಿಷಯ. ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಹೇಳಿ ಅವರು ದುಡ್ಡು ತಗೊಂಡಿದ್ದಾರೆ. ಪಾಪ ದುಡ್ಡುಗೋಸ್ಕರ ಇವತ್ತು ಅವತ್ತು ಏನು ನೇಣಾಕೊಂಡಿದ್ದಾನೆ ಪಾಪ ಅವರ ಕುಟುಂಬಕ್ಕೆ ದೇವರು ಈ ಒಂದು ಬಾಧೆನ ಹೊರಿತಕ್ಕಂಥದ್ದು, ಅವ್ರಾಗಿರ್ತಕ್ಕಂಥ ಅನ್ಯಾಯನ ನಾಳೆ ಬೆಳಗ್ಗೆ ಕಾಂಗ್ರೆಸ್ನವರು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಅವ್ರಿಗೆ ನ್ಯಾಯ ಕೊಡ್ಸ್ತಕ್ಕಂಥ ಕೆಲಸ ಮಾಡಲೇಬೇಕು. ಒಬ್ಬ ದಲಿತ ಕುಟುಂಬದಲ್ಲಿರ್ತಕ್ಕಂಥ ಹುಡುಗ, ಯುವಕ, ನೂರಾರು ವರ್ಷ ಬದುಕಬೇಕಾಗಿರೋನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಪಾಪ. ಇವತ್ತು ಯಾರೇ ಆಗಲಿ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು. ಆದರೆ ವಿರೋಧ ಪಕ್ಷ ಎಂದಿದ ತಕ್ಷಣನೇ MP ಅವ್ರನ್ನ A1 ಮಾಡಿರ್ತಕ್ಕಂಥದ್ದು ದೊಡ್ಡ ಖಂಡನೀಯ. ಅವ್ರು ಏನಾದ್ರೂ ಅವ್ರನ್ನ ಕೈ ಬಿಡಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ತನಿಖೆ ಮಾಡಲಿ, ತನಿಖೆ ಮಾಡಿ ಅಪರಾಧ ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೊಡಲಿ, ಅವ್ರಿಗೆ ನ್ಯಾಯ ಕೊಡಿಸ್ಲಿ. ಆದರೆ ಯಾವುದೇ ಒಂದು ತನಿಖೆ ಇಲ್ದರೇ ಅವರ ಅಪರಾಧ ಸ್ಥಾನ ನಿಲ್ಲಿಸ್ಬಿಟ್ಟು A1 ಮಾಡಿರ್ತಕ್ಕಂಥದ್ದು ಖಂಡನೀಯ. ಇದು ನಾವು ಬಿಜೆಪಿ ಪಕ್ಷದಿಂದ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟಕ್ಕೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಅವರ ಹೆಸರನ್ನ ಕೈ ಬಿಡಬೇಕು, ತನಿಖೆ ಮಾಡಲಿ, CBI ಕೊಡ್ಲಿ, ಇಲ್ಲಿರ್ತಕ್ಕಂಥ ಯಾವ್ಯಾವ ಸಂಸ್ಥೆ ಕೊಡ್ತಾರೋ ಎಲ್ಲ ಕೊಟ್ಬಿಟ್ಟು ತನಿಖೆ ಮಾಡಿ ಏನೆಲ್ಲ ಯಾರೆಲ್ಲ ಭಾಗಿಯಾಗಿದ್ದಾರೆ, ಅದ್ರಲ್ಲಿ ಆಗಿರ್ತಕ್ಕಂಥ ದುಡ್ಡು ತಿಂದಿದ್ದವ್ರನ್ನ ಅವ್ರನ್ನ ಶಿಕ್ಷೆಗೆ ಕೊಡ್ಲಿ. ಆದ್ರೆ ಇದರ ರಾಜಕೀಯ ಮಾಡ್ತಕ್ಕಂಥದ್ದು ಬೇಡ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ.
RRS News Gauribidanur ವರದಿ. ಕಾಂಗ್ರೆಸ್ ಸರ್ಕಾರವು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಮೇಲೆ ಸುಳ್ಳು ಕೇಸ್ ದಾಖಲು ಮಾಡಿರುವುದು ಖಂಡನೀಯ ಎಂದು ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ರವರು, ದೊಡ್ಡಬಳ್ಳಾಪುರ ಶಾಸಕರಾದ ಧೀರಜ್ ಮುನಿರಾಜ್ರವರು ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶೀತಕಲ್ ರಾಮಚಂದ್ರರವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಸಿಡಿದೆದ್ದು ಆಕ್ರೋಶ ವ್ಯಕ್ತಪಡಿಸಿದರು.
ಏಕಾಏಕಿ A1 ಆಗಿ ಮಾನ್ಯ ಲೋಕಸಭಾ ಸದಸ್ಯರು ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಸೇರಿಸಿರೋದನ್ನ ಈಗಾಗಲೇ ರಾಜ್ಯದ ಅಧ್ಯಕ್ಷರು ವಿಜಯಣ್ಣ ಅವರು ಖಂಡಿಸಿದ್ದಾರೆ, ವಿರೋಧ ಪಕ್ಷದ ನಾಯಕರು ಖಂಡಿಸಿದ್ದಾರೆ, ನಮ್ಮ ನಾಯಕರು ವಿಶ್ವಣ್ಣ ಅವರು ಈಗಲೇ ಖಂಡಿಸಿದ್ದಾರೆ. ನಾವ್ ಇದನ್ನ ಖಂಡಿಸಿ ಇದ್ರ ವಿರುದ್ಧವಾಗಿ ಅವರ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ, ಭಾರತೀಯ ಜನತಾ ಪಾರ್ಟಿ ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಮುಖಂಡರ ಬೆಂಬಲ ಸದಾಕಾಲ ಸಂಸದರ ಜೊತೆ ಇರುತ್ತೆ. ಇದೊಂದು ಹೊಸ ರೀತಿಯಾದಂತಹ ಆಡಳಿತವನ್ನ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ, ಅಧಿಕಾರಕ್ಕೆ ಬಂದ ನಂತರ ನಮ್ಮ ಕಾರ್ಯದರ್ಶಿಗಳು ಬಾಗೇಪಲ್ಲಿ ಮುನ್ರಾಜಣ್ಣ ಅವ್ರ ಮೇಲೂ ಕೇಸ್ ಮಾಡಿರುವಂತದ್ದಾಗಿದೆ. ನಮ್ಮ ಎಲ್ಲ ಕಾರ್ಯಕರ್ತರನ್ನ ಹುಡುಕಿ ಹುಡುಕಿ ಕೇಸುಗಳು ಮಾಡುವಂತಹ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಈ ರೀತಿ ರಾಜಕಾರಣವನ್ನ ಈ ಬಾರಿ ಮಾಡ್ತಾ ಇದೆ. ಇದ್ರ ವಿರುದ್ಧವಾಗಿ ಎಲ್ಲಾ ಕಾರ್ಯಕರ್ತರೊಟ್ಟಿಗೆ ನಮ್ಮ ಮುಖಂಡರು ಸದಾಕಾಲ ನಿಲ್ತಾರೆ. ಹಾಗಾಗಿ ನಮ್ಮ ಸಂಸದರೊಟ್ಟಿಗೂ ಸಹ ಎಲ್ಲ ಕಾರ್ಯಕರ್ತರು ಈ ಒಂದು ಪ್ರಕರಣದಲ್ಲಿ ನಿಲ್ತಾರೆ ಅಂತ ಹೇಳ್ತಾ,
ಡಾಕ್ಟರ್ ಸುಧಾಕರ್ ಅವರ ಮೇಲೆ ಕಳೆದ ವಾರ ಒಂದು ಏನು ಆಪಾದನೆ ಬಂದಿತ್ತು. ಅವರು ಯಾರೋ ಇಬ್ಬರು ಕಾರ್ಯಕರ್ತರು ಬಾಬು ಅನ್ನೋರಿಗೆ ಕೆಲಸ ಕೊಡ್ತೀವಿ ಅಂತೇಳಿ ದುಡ್ಡನ್ನು ತಗೊಂಡು, ಅದು 2022ರಲ್ಲಿ ತಗೊಂಡಿರೋದು ಅಂತ ಅವ್ರು ಬರೆದಿಟ್ಟಿರ್ತಕ್ಕಂಥದ್ದು ಡೆತ್ ನೋಟಲ್ಲಿ 21. ಇದಾಗಿ 4 ವರ್ಷಗಳ ನಂತರ ಇವತ್ತು ಅವರು ಆತ್ಮಹತ್ಯೆಯನ್ನ ಮಾಡಿ ಡೆತ್ ನೋಟನ್ನು ಬರೆದಿರ್ತಕ್ಕಂಥ ಆಧಾರದ ಮೇಲೆ ಇವತ್ತು ಲೋಕಸಭಾ ಸದಸ್ಯರ ಮೇಲೆ A1 ಮಾಡಿರ್ತಕ್ಕಂಥದ್ದು. ಈಗ ಸಾಕಷ್ಟು ಜನ ನಾವು ಶಾಸಕಗಳಿದ್ದೀವಿ, ಮಂತ್ರಿಗಳಿದ್ದೀವಿ, ಮುಖ್ಯಮಂತ್ರಿಗಳವರು. ನಾವೆಲ್ಲ ಕೂಡ ಮುಖ್ಯಮಂತ್ರಿಗಳಿಗೆ ಕಾಸು ಕೊಟ್ರೆ ಕೆಲಸ ಆಗ್ತದೆ ಅಂತೇಳಿ ಯಾರೋ ತಗೊಂಡು ಅವರು ತಪ್ಪು ಮಾಡಿದ್ರೆ ನೀವು ಮುಖ್ಯಮಂತ್ರಿಗಳ ಮೇಲೆ FIR ಮಾಡೋಕ್ಕಾಗ್ತದ?
ಇವತ್ತು ನೇರವಾಗಿ ಏನಾದರೂ ಇವರು ಸುಧಾಕರ್ ಅವ್ರ ಹತ್ರನೇ ಹೋಗಿ ನಾನು ಅವ್ರಿಗೆ ದುಡ್ಡು ಕೊಟ್ಟಿದ್ದೀನಿ, ಅವ್ರ ಹತ್ರನೇ ಮಾತಾಡಿದ್ದೀನಿ ಅಂತ ಹೇಳಿದ್ರೆ ಅದು ನಾವು ಒಪ್ಕೊಳ್ಬೋದಾಗಿತ್ತು. ಯಾರೋ ಅವ್ರ ಹಿಂಬಾಲಕರು ಹೋಗಿ ನಾವು ಕೆಲಸ ಕೊಡಿಸ್ತೀವಿ ಅಂತ ಹೇಳಿದಾಗ, ಪಾಪ ಬಾಬು ತೀರೋಗಿದ್ದಾನೆ, ಅವ್ರ ಕುಟುಂಬಕ್ಕೆ ಕಷ್ಟ ಐತೆ. ಇವತ್ತು ಒಬ್ಬ ದುಡಿಯುವಂಥ ಒಬ್ಬ ವ್ಯಕ್ತಿ ತೀರೋಗವನು, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಆದರೆ ನಾವು ನ್ಯಾಯ ನೋಡ್ಬೇಕಲ್ವಾ? ಇವತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಇದೆ ಅಂತೇಳಿ ಅದು ಒಬ್ಬ ಚುನಾಯಿತ ಪ್ರತಿನಿಧಿ ಮೇಲೆ A1 ಮಾಡಿರ್ತಕ್ಕಂಥದ್ದು. ಇದೇನು ಇವತ್ತಲ್ಲ, ನಮ್ಗೆ ಈ ಸರ್ಕಾರ ಬಂದಾಗಿಂದ ಕೂಡ ಇದು ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಬೈರತಿ ಬಸವರಾಜ್ ಜೊತೆಯಲ್ಲಿ ಇದ್ದಂಥ ಕಾರ್ಯಕರ್ತರು ಫೋಟೋದಲ್ಲಿ ಅವರೇ ಅಂತೇಳಿ ಯಾವುದೋ ಒಂದು ಕೊಲೆ ಕೇಸಲ್ಲಿ ಅವ್ರನ್ನೂ FIR ಮಾಡವ್ರೆ. ಮುನಿರತ್ನಂ ಅವ್ರ ಮೇಲೆ ಕೂಡ ಕೇಸ್ಗಳು ಹಾಕವ್ರೆ. ಅಂದ್ರೆ ಯಾರು ಇವತ್ತು ಬಿಜೆಪಿಯಲ್ಲಿ ಪ್ರಭಾವಿಯಾಗಿರ್ತಾರೋ ಅವರನ್ನ ಬಗ್ಬಡಿಯುವಂತ ಕೆಲಸವನ್ನ ಈ ತರ ಸುಳ್ಳು ಮೊಕದ್ದಮೆಗಳನ್ನ ಹಾಕೋದ್ರ ಮುಖಾಂತರ ಮಾಡ್ತಾ ಇರ್ತಕ್ಕಂಥದ್ದು. ಇದು ನಿಜಕ್ಕೂ ಕೂಡ ಇದನ್ನ ನಾವು ಖಂಡಿಸ್ತಾ ಇದೀವಿ. ಇದನ್ನ ನೀವು ನಿಜವಾಗ್ಲೂ ಕೂಡ ನಿಮ್ಗೆ ಏನಾದ್ರೂ ಆ ತರ ಇತ್ತು ಅಂದ್ರೆ ಚುನಾವಣೆಯಲ್ಲಿ ನೀವು ತೋರಿಸ್ಬೇಕಾಯ್ತು, ಬಲ ಬಲ ತೋರಿಸ್ಬೇಕಾಯ್ತು. ಸದ್ಯಕ್ಕೆ ರಾಹುಲ್ ಗಾಂಧಿ ಅವರು ಚಿಕ್ಕಬಳ್ಳಾಪುರದೊಂದು ಹೇಳಲಿಲ್ಲ, ಯಲಹಂಕದಲ್ಲಿ 85,000 ತಗೊಂಡವ್ರೆ, ಇಲ್ಲೂ ಕೂಡ ಬೋಗಸ್ ಓಟ್ ಅವ್ರೆ ಅಂತ ಹೇಳಿ. ಬಹುಶಃ ಮುಂದಕ್ಕೆ ಹೇಳ್ತಾರೇನೋ ಗೊತ್ತಿಲ್ಲ ಅವರೆಲ್ಲ ಕೂಡ. ಈ ತರ ಸುಳ್ಳು ಸುಳ್ಳು ಹೇಳ್ಕೊಂಡು ತಿರುಗ್ತಕ್ಕಂಥದ್ದು ಇದು ನಿಜಕ್ಕೂ ಕೂಡ ಇದು ಸರಿ ಇಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ನಾಯಕರು, ನಾವು ಎಲ್ಲಾ ಶಾಸಕರು ಕೂಡ ಸುಧಾಕರ್ ಅವ್ರ ಮೇಲೆ ಇವತ್ತೇನು FIR ಮಾಡಿದ್ದಾರೆ, ಅದನ್ನ ನಾವು ಖಂಡಿಸ್ತಾ ಇದ್ದೀವಿ.